ನೋಡಿ, ಈ ನಿಮ್ಮ ಹುಡುಗಾಟಿಕೆನ ಸಾಕ್ ಮಾಡಿ, ಮಕ್ಳು ಬರೋ ಹೊತ್ತಾಯ್ತು.
ಮಕ್ಕಳು ತಾನೇ ಬಂದ್ರೆ ಬರ್ಲಿ ಬಿಡೆ. ನಾವೇನ್ ಯಾರು ಮಾಡಬಾರ್ದೇನು ಮಾಡ್ತಾ ಇಲ್ವಲ್ಲ, ಎಲ್ಲ ಮಾಡೋದನ್ನೇ ತಾನೇ ನಾವು ಮಾಡ್ತಾ ಇರೋದು.
ಅಯ್ಯೋ ದೇವ್ರೆ, ಯಾಕೆ ಇಷ್ಟೊಂದು ಇಷ್ಟೊಂದು ಮಾತಾಡ್ತಾ ಇದ್ದೀರಾ ಇವತ್ತು? ಏನಾಗಿದೆ ನಿಮಗೆ? ಏನೇನೋ ಮಾತಾಡ್ತಾ ಇದ್ದೀರಪ್ಪ.
ಶಾರದಾ, ನಾನೊಂದು ವಿಷಯ ಕೇಳ್ತೀನಿ, ದಯವಿಟ್ಟು ಇಲ್ಲ ಅನ್ಬೇಡ ಕಣೆ, ನಾನು ಇದೊಂದ್ಸಾರಿ ನಡ್ಸ್ಕೊಡೆ.
ಏನು ಅಂದ್ರೆ, ನೀವು ಯಾವ ವಿಷಯ ಕೇಳಿದ್ರು ನಡ್ಸ್ಕೊಡೋದಿಕ್ಕೆ ನಾನು ಸದಾ ಸಿದ್ಧ ಇದ್ದೀನಿ. ಆದ್ರೆ ಹಣದ ವಿಷಯ ಒಂದನ್ನ ಬಿಟ್ಟು.
ಶಾರದಾ, ನಾನು ತುಂಬಾ ತೊಂದರೆಯಲ್ಲಿದ್ದೀನಿ, ಇದೊಂದ್ಸಾರಿ ನನಗೆ 2000 ರೂಪಾಯಿ ಹಣ ಬೇಕು, ದಯವಿಟ್ಟು ಈಸ್ಕೊಂಬಂದು ಕೊಡೆ.
ಛೀ, ಹಣ ಬೇಕು ಅಂತಂದ್ರೆ ನಾನು ಎಲ್ಲಿಂದ ಇಸ್ಕೊಂಬರ್ಲಿ ಅಂದ್ರೆ, ಕೊಟ್ಟಿರೋ ಸಾಲನೇ ಇನ್ನೂ ನಾನು ತೀರ್ಸಿಲ್ಲ. ಹೋಗಿ ಅವ್ರ ಹತ್ರ ಯಾವ ಮುಖ ಇಟ್ಕೊಂಡು ಸಾಲ ಕೊಡಿ ಅಂತ ಕೇಳಿ. ನೋಡಿ, ಈಗಾಗ್ಲೇ ನಿಮ್ಮ ಕುಡಿತದ ಚಟಕ್ಕಾಗಿ ಬೇಕಾದಷ್ಟು ಹಣನ ವ್ಯಯ ಮಾಡಿದ್ದೀರಾ. ಇನ್ಮೇಲಾದ್ರೂ ಈ ಕೆಟ್ಟ ಬುದ್ಧಿನೆಲ್ಲ ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ನಡೆಯೋದನ್ನ ಕಲ್ತ್ಕೊಳ್ಳಿ.
ಶಾರದಾ, ಇದೊಂದೇ ಒಂದು ಅವಕಾಶ, ಇನ್ಯಾವತ್ತು ಯಾವ ಕೆಟ್ಟ ಕೆಲ್ಸಕ್ಕೂ ಕೈ ಹಾಕಲ್ಲ. ಇದೊಂದ್ಸಾರಿ ನನಗೆ 2000 ರೂಪಾಯಿ ಅರ್ಜೆಂಟ್ ಬೇಕೇ ಬೇಕು, ಈಸ್ಕೊಂಬಂದು ಕೊಡೆ.
ನೋಡಿ, ಪ್ರತಿ ಸತಿ ಹಣ ಇಸ್ಕೊಂಡು ಹೋಗ್ಬೇಕಾದ್ರು ನೀವು ಆಡೋ ಮಾತು ಇದೇನೆ ಅಂದ್ರೆ, ನಿಮ್ ಮೇಲೆ ನನ್ಗೆ ಯಾವುದೇ ರೀತಿ ನಂಬಿಕೆ ಇಲ್ಲ. ಪ್ರತಿ ಸತಿ ದುಡ್ಡು ಕೇಳಿದಾಗ್ಲೂ ಧರ್ಮಸ್ಥಳದ ಸಂಘ, ಸ್ತ್ರೀ ಶಕ್ತಿ ಸಂಘ, ಆ ಸಂಘ ಈ ಸಂಘ ಅಂತ ಎಲ್ಲದ್ರಲ್ಲೂ ಸಾಲ ಮಾಡ್ಕೊಂಬಂದು ಸಾಲ ಮಾಡ್ಕೊಂಬಂದು ನಿಮಗೆ ದುಡ್ಡುಗಳನ್ನ ಕೊಟ್ಟಿದ್ದೀನಿ. ಆದ್ರೆ ಕೊಟ್ಟಿರೋ ದುಡ್ಡಲ್ಲಿ ಒಂದೇ ಒಂದ್ ರೂಪಾಯಿನೂ ನೀವು ನನಗೆ ವಾಪಸ್ ಕೊಟ್ಟಿಲ್ಲ. ನಿಮ್ಮ ಹಾಳಾದ ಕುಡಿದ ಚಟಕ್ಕೋಸ್ಕರ ಮೈ ಮೇಲಿರೋ ಒಡವೆನೆಲ್ಲ ಮಾರ್ಕೊಂಡಿದ್ದಾಯ್ತು. ಈಗ ಸದ್ಯಕ್ಕೆ ಅಂತ ಉಳಿದಿರೋದು ಇದೊಂದೇ ಮನೆ. ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ಬೇಕು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾ ಇದ್ದೀನಿ. ಅಂತದ್ರಲ್ಲಿ ಈಗ ಬಂದು ಪದೇ ಪದೇ ದುಡ್ಡುಗೋಸ್ಕರ ನನ್ನನ್ನ ಕಾಡಿಸ್ತಾ ಇದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ ಅಂದ್ರೆ, ಮಕ್ಳು ನೋಡಿದ್ರೆ ಬೆಳೆದ ದೊಡ್ಡವರಾಗಿದ್ದಾರೆ, ಸ್ವಲ್ಪನಾದ್ರೂ ಅವ್ರ ಕಡೆ ಗಮನ ಕೊಡಿ ಅಂದ್ರೆ ಗಮನ ಕೊಡಿ.
ಶಾರದಾ, ನನಗೆ ಕೋಪ ಬರ್ಸ್ಬೇಡ. ಏನ್ ನಿಮ್ಮ ಅಪ್ಪನ ಮನೆ ಅಂತ ಅನ್ಕೊಡ್ತೀಯೇನೆ? ನನಗೆ 2000 ಹಣ ಬೇಕೇ ಬೇಕು, ಈಸ್ಕೊಂಬಂದು ಕೊಟ್ರೆ ಸರಿ, ಇಲ್ಲ ಅಂದ್ರೆ.
ಇಷ್ಟೊಂದು ಕೇಳ್ತಾ ಇದ್ದೀರ ಅಂದ್ಮೇಲೆ ಇರಿ, ಪಕ್ಕದ ಮನೆ ಕಮಲ ಅವರು ಯಾವಾಗ್ಲಾದ್ರೂ ಕಷ್ಟ ಅಂತ ಬಂದ್ರೆ ನನ್ನೊಂದು ಮಾತು ಕೇಳಿ ಅಂತ ಹೇಳಿದ್ರು. ನೀವು ಕೂತಿರಿ, ನಾನು ಹೋಗಿ ದುಡ್ಡು ಇಸ್ಕೊಂಬರ್ತೀನಿ.
ನೋಡಿ, ಕಮಲಮ್ಮನ ಹತ್ರ ಹೋಗಿದ್ದೆ, ಆದ್ರೆ ಕೊಟ್ಟಿರೋ ಸಾಲನೇ ಇನ್ನೂ ವಾಪಸ್ ಕೊಟ್ಟಿಲ್ಲ ಅಂತಂದ್ಮೇಲೆ ನಾನ್ ತಾನೇ ನಿಮ್ಗೆ ಹಣನ ಹೇಗ್ ಕೊಡ್ಲಿ ಅಂತ ಹೇಳಿ ಒಂಥರ ಮಾತಾಡ್ಬಿಟ್ರು. ಅಂದ್ರೆ ತುಂಬಾ ಬೇಜಾರಾಗೋಯ್ತು, ವಾಪಸ್ ಬಂದ್ಬಿಟ್ಟೆ. ಈಗ ಅವ್ರ ಹತ್ರ ಹಣ ಸಿಗೋದಿಲ್ವಂತೆ.
ಶಾರದಾ, ಏನ್ ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಕೋಪ ಬರ್ಸ್ಬೇಡ. 2000 ರೂಪಾಯಿ ಹಣ ಬೇಕೇ ಬೇಕು, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನ್ರಿ ಮಾಡ್ತೀರಾ? ಹೊಡಿತೀರಾ, ಬಡಿತೀರಾ, ಚಿತ್ರ ಹಿಂಸೆ ಕೊಡ್ತೀರಾ, ಅಷ್ಟೇ ತಾನೇ ನಿಮ್ ಕೈಲಿ ಆಗೋದು. ನೋಡಿ, ನೀವು ನನ್ ಕುತ್ತಿಗೆ ಕುಯ್ದ್ರು ನನ್ನ ಹತ್ರ 1 ರೂಪಾಯಿನೂ ನನ್ನ ಹತ್ರ ಹಣ ಇಲ್ಲ. ಯಾಕ್ರಿ ನಾನು ಹೊಟ್ಟೆನ ಹೀಗೆ ಉರಿಸ್ತಾ ಇದ್ದೀರಾ? ನಿಮ್ ಹೆಂಡತಿಯಾಗಿ ಕೈ ಹಿಡಿದು ಈ ಮನೆ ಬಂದಿದ್ದೆ ನನ್ ತಪ್ಪಾಗೋಯ್ತಾ? ನೋಡಿ, ನೀವೇನೇ ಹೇಳಿದ್ರು ಸರಿ, ಏನೇ ಮಾಡಿದ್ರು ಸರಿ, ಒಟ್ನಲ್ಲಿ ನನ್ನ ಹತ್ರ ಮಾತ್ರ ಯಾವುದೇ ರೀತಿ ದುಡ್ಡು ಇಲ್ಲ. ಸುಮ್ನೆ ಇಲ್ಲಿಂದ ಹೊರಟೋಗಿ. ಏನಂದ್ರೆ ಯಾಕೋ ತುಂಬಾ ಎದೆ ನೋಯ್ತಾ ಇದೆ ಅಂದ್ರೆ ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂದ್ರೆ.
ಪರವಾಗಿಲ್ವೇ, ಸಿನಿಮಾ ಹುಡುಗಿರ್ತಾರೆ ಒಳ್ಳೆ ನಟನೆ ಮಾಡ್ತೀಯ ಕಣೆ. ಶಾರದಾ, ನನಗೆ ಗೊತ್ತು ಕಣೆ ನನ್ಗೆ ಹಣ ಕೊಡ್ಬೇಕಾಗುತ್ತೆ ಅಂತ ನೀನು ಈ ರೀತಿ ಎದೆ ನೋವು ಅಂತ ಇದೀಯಾ.
ಇಲ್ಲ ಅಂದ್ರೆ ಇಲ್ಲ, ಯಾಕೋ ಎದೆ ತುಂಬಾ ನೋಯ್ತಾ ಇದೆ ಅಂದ್ರೆ ನಿಮ್ ತಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂದ್ರೆ. ಇಲ್ಲ ಅಂತಂದ್ರೆ ಕೊನೆ ಪಕ್ಷ ನನ್ ಮಕ್ಳನ್ನಾದ್ರೂ ಕರ್ಕೊಂಡ್ ಬನ್ನಿ ಅಂದ್ರೆ ಅವ್ರ ಮುಖ ನೋಡ್ಕೊಂಡಾದ್ರೂ ನನ್ ಪ್ರಾಣ ಬಿಡ್ತೀನಿ.
ಬಿಡ ಕಾಲ್ನ, ಯಾವಾಗ ನೋಡು ಮಕ್ಳು ಮಕ್ಳು ಅಂತ ಸಾಯ್ತೀಯಲ್ಲೇ. ಏ ಶಾರದಾ, ನಿನ್ನ ಮಕ್ಳ ಮೇಲೆ ಇಟ್ಟಿರೋ ಪ್ರೀತಿನ ನನ್ನ ಮೇಲೆ ಒಂದ್ ದಿವಸನಾರು ಇಟ್ಟಿದ್ಯೇನೆ? ನೀನು ನಿನ್ನ ಮಕ್ಕಳು ಎಲ್ಲ ಹಾಳಾಗೋಗಿ.
ನಿಮ್ ತಮ್ಮಯ್ಯ ಅಂತೀನಿ.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡ್ದೆ ಅಂತ ನನಗಿಂತ ಗಂಡನ ಕಟ್ಬಿಟ್ಟೆ ತಂದೆ. ನಾನಿರೋವರೆಗೂ ನನ್ನ ಮಕ್ಳನ್ನ ನಾನು ಹೇಗೋ ನೋಡ್ಕೊತಾ ಇದ್ದೆ. ಆದ್ರೆ ಈಗ ನಾನು ಸತ್ತೋದ್ಮೇಲೆ ನನ್ನ ಮಕ್ಳು ಅನಾಥರಾಗಿ ಹೋಗ್ತಾರೆ. ನನ್ನ ಮಕ್ಳಿಗೆ ದಿಕ್ಕ್ಯಾರು ತಂದೆ? ದೇವ್ರೆ, ನನ್ನ ಮಕ್ಳನ್ನ ನೀನೇ ಕಾಪಾಡ್ಬೇಕು ತಂದೆ. ಅಮ್ಮ.
ಯಾಕಮ್ಮ ಈಗ ಆಡ್ತಾ ಇದೀಯಾ? ಏನಾಯ್ತು ಅಂತ ಹೇಳಮ್ಮ, ಹೇಳು.
ಪ್ರಸಾದ್, ಪ್ರಸಾದ್ ಬಂದ ಕಂದ, ನಿನ್ ಮುಖ ನೋಡ್ದೆ ಎಲ್ಲಿ ಸತ್ತೋಗ್ತೀನೋ ಅಂತ ಭಯ ಆಗ್ಬಿಟ್ಟಿತ್ತಪ್ಪ. ಅಂದಾಗೆ ಸೀತಾ ಕಲ್ಪನೆ ಇಲ್ಲಪ್ಪ.
ಅಮ್ಮ, ಏನಾಯ್ತಮ್ಮ? ಯಾಕಮ್ಮ ಈ ರೀತಿ ಹೇಳ್ತಾ ಇದೀಯಾ?
ಅಮ್ಮ ಏನಾಯ್ತಮ್ಮ?
ಅಮ್ಮ, ಅಮ್ಮ, ಏನಾಯ್ತು ಅಂತ ಹೇಳಮ್ಮ, ಹೇಳು.
ಯಾಕೋ ತುಂಬಾ ಎದೆ ನೋಯ್ತಾ ಇದೆ ಕಣು. ನನ್ನ ಕೈಲಿ ನೋವನ್ನ ತಡೆಯಕ್ಕಾಗ್ತಾ ಇಲ್ಲ ಪ್ರಸಾದ್, ತಡೆಯಕ್ಕಾಗ್ತಾ ಇಲ್ಲ. ನಾನಿನ್ ಬಾಳ ಹೊತ್ತು ಬದುಕೋದಿಲ್ಲ ಪ್ರಸಾದ್, ಬದುಕೋದಿಲ್ಲ ಅಮ್ಮ.
ಅಮ್ಮ, ಅಮ್ಮ, ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೋ. ಏ ಅಮ್ಮ, ಅಮ್ಮ ನೋಡ್ಕೋತಾರ, ನಾನು ನೋಡಕ್ಕೆ ಡಾಕ್ಟರ್ ಕರ್ಕೊಂಡ್ ಬಂದ್ಬಿಡ್ತೀನಿ.
ಅಣ್ಣ ಬೇಡ ಅಣ್ಣ, ನಾನೇ ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತೀನಿ. ಅಮ್ಮ ನನ್ನ ನೋಡ್ಕೊಳ್ಳಿ.
ಅಮ್ಮ, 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 ಯಾಕಮ್ಮ ಈಗ ಆಡ್ತಾ ಇದೀಯಾ? ಏನಾಯ್ತು ಅಂತ ಹೇಳಮ್ಮ, ಹೇಳು.
ಪ್ರಸಾದ್, ಸಾಯೋ ಕೊನೆಗಾಲದಲ್ಲಿ ನೀನು ಒಂದೇ ಒಂದು ಮಾತು ಕೇಳ್ತೀನಿ, ನನ್ನ ಮಾತನ್ನ ನಡೆಸ್ಕೊಡ್ತೀಯನಪ್ಪ?
ಅಮ್ಮ, ಅದೇನು ಹೇಳ್ಬೇಕು ಅಂತಿದ್ಯಾ ಹೇಳಮ್ಮ.
ಶಾರ್ಪ್ ಕಡಿಮೆ ಮಾಡಿ.
ಈ ನನ್ನ ಸರ್ವಸನಾದರೂ ತ್ಯಾಗ ಮಾಡಿ ನಿನ್ ಮಾತನ್ನ ಉಳ್ಸ್ಕೊಡ್ತೀನಮ್ಮ.
ಪ್ರಸಾದ್, ಈ ತಾಯಿ ಕೊಟ್ಟ ಮಾತನ್ನ ನಡೆಸ್ಕೊಡ್ತೀನಿ ಅಂತ ನನಗೆ ಭಾಷೆ ಕೊಡು ಕಂದ, ಭಾಷೆ ಕೊಡು.
ಅಮ್ಮ, ಖಂಡಿತ ನಡ್ಸ್ಕೊಡ್ತೀನಮ್ಮ, ಖಂಡಿತ ನಡ್ಸ್ಕೊಡ್ತೀನಿ. ನಿನ್ನ ಮೇಲಾಣೆ, ಈ ನನ್ನ ತಂಗಿಯರ ಮೇಲಾಣೆ.
ಇನ್ನು ಮುಂದೆ ಈ ನನ್ನ ತಂಗಿಯರನ್ನ ಈ ಎರಡು ಕಣ್ಣುಗಳಂತೆ ಜೋಪಾನ ಮಾಡ್ತೀನಮ್ಮ.
ನೋಡು ಕಂದ,
ಅಮ್ಮ, ಅವರಿಗೆ
ನೋಡು ಕಂದ, ನನ್ ಕಣ್ಣು ಮುಚ್ಕೊಂಡ್ಬಿಟ್ರೆ ಈ ನಿನ್ನ ತಂಗಿರು ಅನಾಥರಾಗ್ಬಿಡ್ತಾರಪ್ಪ. ನೀನೇ ನೋಡಿದೀಯಲ್ಲ, ನಿನ್ನ ತಂದೆ ಕುಡಿಯೋದನ್ನ ಬಿಟ್ರೆ ನಿಮ್ಮ ಕಡೆ ಗಮನ ಕೊಡೋದಿಲ್ಲ ಕಣ್ರು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವತ್ತು ಈ ನಿನ್ನ ಇಬ್ರು ತಂಗಿರ್ನ ನಿನ್ ಕೈಗೆ ಒಪ್ಪಿಸ್ಬಿಟ್ಟು ಹೋಗ್ತಾ ಇದ್ದೀನಪ್ಪ.
ಅಮ್ಮ
ಇವರಿಗೆ ಒಳ್ಳೆ ಮನೆ ಕಡೆ ವರ ತಂದು ಇವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾದ ಕರ್ತವ್ಯ ನಿಂದು ಪ್ರಸಾದ್, ನಿಂದು.
ಇಲ್ಲಮ್ಮ,
ಈ ತಾಯಿ ಕೊಟ್ಟಿರೋ ಭಾಷೆನ ಯಾವತ್ತು ತಪ್ಪು ಬೇಡ ಮಗನೇ, ತಪ್ಪು ಬೇಡ.
ಅಮ್ಮ ಇಲ್ಲಮ್ಮ, ಇಲ್ಲ. ಈ ನನ್ನ ತಂಗಿಯರನ್ನ ಜೋಪಾನ ಮಾಡ್ತೀನಮ್ಮ, ಜೋಪಾನ ಮಾಡ್ತೀನಿ. ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೋ. ಇವರನ್ನ ಒಳ್ಳೆ ವಿದ್ಯಾ ಬುದ್ಧಿ ಕಲಿಸಿ ಮರ್ಯಾದಸ್ತರ ಮನೆಗೆ ಸೇರ್ಸೋ ಜವಾಬ್ದಾರಿ ನಂದಮ್ಮ, ನಂದು. ಈ ಊರಿನ ಜನ ಅಣ್ಣ ತಂಗಿಯರನ್ನ ನೋಡಿ ಅಸೂಯೆ ಪಡ್ಬೇಕಮ್ಮ, ಅಸೂಯೆ ಪಡ್ಬೇಕು. ಆಗ ನೋಡ್ಕತೀನಮ್ಮ, ಆಗ ನೋಡ್ಕತೀನಿ ಅಮ್ಮ.
ನನಗ್ ಗೊತ್ತಪ್ಪ,
ನಿನ್ನಮ್ಮ ನೀನು ಕೊಟ್ಟ ಮಾತನ್ನು ತಪ್ಪಿ ನಡೆಯಲಾರನಮ್ಮ ಈ ನಿನ್ನ ಮಗ.
ನನಗ್ ಗೊತ್ತಪ್ಪ, ನನಗ್ ಗೊತ್ತು ನೀನು ಎಂತ ಒಳ್ಳೆ ಮಗ ಅಂತ ನನಗ್ ಚೆನ್ನಾಗ್ ಗೊತ್ತು. ಸೀತಾ, ಕಲ್ಪನಾ, ಇನ್ ಮುಂದೆ ತಂದೆ ತಾಯಿ ಎಲ್ಲ ನಿಮಗೆ ನಿಮ್ಮ ಅಣ್ಣನೇ ಕಣ್ರಮ್ಮ. ನಿಮ್ಮಣ್ಣ ಹೇಳಿದ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಅವನ್ ಮನ್ಸಿಗೆ ನೋವಾಗದೆ ಇರೋ ಹಾಗೆ ನೀವೇ ನೋಡ್ಕೋಬೇಕು.
ಡಾಕ್ಟರ್, ಡಾಕ್ಟರ್,
ಡಾಕ್ಟರ್, ನಮ್ಮಮ್ಮನಿಗೆ ಏನಾಗಿದೆ ನೋಡಿ, ನೋಡಿ ನೋಡಿ ಡಾಕ್ಟರ್.
ಎಲ್ರು ಎಲ್ರು ಗುಂಪು ಕಟ್ಕೊಂಡು ನಿಂತ್ಕೊಂಡ್ರಿ.
ನೋಡಿ ಡಾಕ್ಟರ್.
ಹೇಗೆ ಒಂದ್ ಸ್ವಲ್ಪ ಗಾಳಿ ಆಡೋದಕ್ಕೆ ಅವಕಾಶ ಮಾಡ್ಕೊಡಿ, ದೂರ ನಿಂತ್ಕೊಳ್ಳಿ. ಅಮರ್, ಇವ್ರು ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಕಪ್ಪ. 108ಗೆ ಫೋನ್ ಮಾಡಪ್ಪ.
ಸೀತಾ,
ಅಮ್ಮ,
ಕಲ್ಪನಾ,
ಅಮ್ಮ, ಸಮಾಧಾನ ಮಾಡ್ಕಮ್ಮ. ಅಮ್ಮ.
ಅಮರ್.
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ಜೀವದ ಒಡಲು. ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಬರಿ ಕಣ್ಣೀರ ಕಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ಜೀವದ ಒಡಲು. ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಬರಿ ಕಣ್ಣೀರ ಕಡಲು, ಕಣ್ಣೀರ ಕಡಲು, ಬರಿ ಕಣ್ಣೀರ.